ಇವತ್ತು ಜೆಡಿಎಸ್ ಪಕ್ಷದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎರಡು ವಾರ್ಡ್ಗಳಿಗೆ ಇವತ್ತು ನಾವು ಅಧ್ಯಕ್ಷಗಳ ನೇಮಕಾತಿ ಇಲ್ಲಿ ಸಭೆ ಕರೆದು ಎಲ್ಲ ವಾರ್ಡಿನ ಪ್ರಮುಖ ಮುಖಂಡರುಗಳ ಒಂದು ಅವರ ಅಭಿಪ್ರಾಯಗಳನ್ನು ಪಡೆದು ಅವರ ಒಂದು ಅಭಿಪ್ರಾಯದಂತೆ ಇವತ್ತು ಎರಡು ವಾರ್ಡ್ಗಳಿಗೆ ನಾವು ಇವತ್ತು ಇಲ್ಲಿ ಅಧ್ಯಕ್ಷರನ್ನು ನೇಮಕ ಮಾಡಿದ್ದೀವಿ. ಒಂದನೇದಾಗಿ ಇಲ್ಲಿ ಚೊಕ್ಕಸಂದ್ರ ವಾರ್ಡ್ಗೆ ನೂತನವಾಗಿ ಇಲ್ಲಿ ಶಿವೇಗೌಡರು ಇವರನ್ನು ನೂತನ ಈ ವಾರ್ಡಿನ ಅಧ್ಯಕ್ಷನಾಗಿ ನಾವು ನೇಮಕ ಮಾಡಿದ್ದೇವೆ. ಜೊತೆಗೆ ಪದಾಧಿಕಾರಿಗಳನ್ನಾಗಿ ಅನೇಕ ಯುವಕರನ್ನ ಇವತ್ತು ರಾಮರೆಡ್ಡಿ ಅವ್ರನ್ನ ಕ್ಷೇತ್ರದ ಒಂದು ಟೆಕ್ನಿಕಲ್ ವಿಂಗಿಗೆ ಅಧ್ಯಕ್ಷನಾಗಿ ಸಹ ಅವ್ರಿಗೂ ನೇಮಕ ಮಾಡಿದೆ.
ರಾಮರೆಡ್ಡಿ,
ಮತ್ತು ಈ ವಾರ್ಡಿನಲ್ಲಿ ಅನೇಕ ಮನೋಜು ಮತ್ತು ಇನ್ನು
ಧನುಷ್, ಶಿವಮೂರ್ತಿ, ನಾಯ್ಡು.
ಧನುಷು, ಶಿವಮೂರ್ತಿ ಮತ್ತು ನಾಗಮುರಿ, ಹೀಗೆ ಇನ್ನೂ ಅನೇಕರನ್ನ ಈ ಒಂದು ಪದಾಧಿಕಾರಿಗಳನ್ನಾಗಿ ಸಹ ನೇಮಕ ಮಾಡಲಾಗಿದೆ. ಇವತ್ತೆಲ್ಲರೂ ಕೂಡ ಅವರ ಒಂದು ಅಭಿಪ್ರಾಯವನ್ನು ಪಡ್ಕೊಂಡು ಮಾಡಿದ್ದೀವಿ. ಮುಂದೆ ಅವರು ಈ ಒಂದು ವಾರ್ಡಿನಲ್ಲಿ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ವಹಿಸ್ಕೊಂಡು ಅನೇಕ ಸಂಘಟನಾತ್ಮಕ ದೃಷ್ಟಿಯಿಂದ ಮತ್ತು ವಾರ್ಡ್ನಲ್ಲಿ ವಿವಿಧ ಕಮಿಟಿಗಳನ್ನು, ಬ್ಲಾಕ್ ಕಮಿಟಿಗಳು ಮಾಡೋದಿದೆ, ಅವೆಲ್ಲವನ್ನು ಮಾಡಿಕೊಂಡು ಮತ್ತು ಈ ಒಂದು ಸಂಘಟನೆಯನ್ನು ಬಲಪಡಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಿಶ್ವಾಸ ನಾವು ಮಾಡಿದ್ದೀವಿ. ಅವರು ಆ ವಿಶ್ವಾಸದಲ್ಲೇ ಇವತ್ತು ಮುಂದುವರಿಯಕ್ಕೆ ಬಂದಿದ್ದಾರೆ.